ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೆಲಸ ಮಾಡ್ತಿದ್ದೇನೆ. ನಾವಿಲ್ಲಿ ಬಂದಿರೋದು ಜೂ. 20ರಂದು ನಮ್ಮ ನಗರೂರ್ ಕ್ಯಾಂಪಸ್ ಅಂತ ಮಾಡಿದ್ದೇವೆ. ಅಲ್ಲಿ ಬಿಜಿಎಸ್ ಎಂಸಿಎಚ್ ಅಂತ, BGS Medical College and Hospital ಅನ್ನೋದು ಇನಾಗ್ರೇಷನ್ ಸೆರೆಮನಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಸ್ಪಿರಿಚುವಲ್ ಲೀಡರ್ಸ್ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಮ್ಮ ಪೊಲಿಟಿಕಲ್ ಲೀಡರ್ಸ್ ಅಂತ ಹೇಳಬಾರ್ದು, ಲೀಡರ್ಸ್ ಆಫ್ ಏನೋ ನೇಷನ್ ಅನ್ನೋದಕ್ಕೆ ಅವರು ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶ್ರೀ ಅಮಿತ್ ಶಾ ಜಿ ಅವರು ಚೀಫ್ ಗೆಸ್ಟಾಗಿ ಇನಾಗ್ರೇಷನ್ಗೆ ಬರ್ತಾರೆ. ಜೊತೆಗೆ ಶ್ರೀ ಎಚ್.ಡಿ. ಕುಮಾರಸ್ವಾಮಿಯವರು ಮತ್ತು ನಮ್ಮ ರಾಜ್ಯದ ಮಂತ್ರಿಗಳೆಲ್ಲರೂ ಬರ್ತಿದ್ದಾರೆ. ಮುಖ್ಯ ಆಬ್ಜೆಕ್ಟಿವ್ ಅಂತ ಹೇಳಬೇಕು ಅಂದರೆ, ಈಗ ಮೆಡಿಕಲ್ ಕಾಲೇಜ್ ನಡೆಸೋಣ, ಎಲ್ಲರಿಗೂ ಡಾಕ್ಟರ್ ಮಾಡಬೇಕು ಅಂತ. ಅದಕ್ಕಿಂತ ಮುಖ್ಯವಾಗಿ high level of medical assistance, health assistance to a common man ತರಬೇಕು ಅನ್ನೋದು ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು, ಚಾನ್ಸಲರ್, ಹಾನರಬಲ್ ಚಾನ್ಸಲರ್ ಅಂತ ಹೇಳ್ತೀವಲ್ಲ, ಅವರ ಯೋಚನೆ. ಯಾತಕ್ಕೆ ಅಂದರೆ ಇವತ್ತು ಒಂದು ಗಂಭೀರವಾದ ಹೆಲ್ತ್ ಕಾನ್ಸಿಕ್ವೆನ್ಸ್ ಅಂತ ಹೇಳ್ತೀವಲ್ಲ, ಹಾರ್ಟ್ ಅಟ್ಯಾಕ್ ಆಗಲಿ, ಏನಾದರೂ ಸೀರಿಯಸ್ ಸರ್ಜರಿ ಆಗಲಿ, ಒಂದು ಸಲ ಅಡ್ಮಿಟ್ ಆಗಿಬಿಟ್ರೆ ಫೈನಾನ್ಷಿಯಲಿ ಬಹಳಷ್ಟು ನೊಂದು ಬಿಡ್ತಾರೆ ಜನಗಳು. ಅದನ್ನು ಹೇಗೆ ನಾವು ಹೆಲ್ಪ್ ಮಾಡ್ಬೋದು ಅಂತ ಮಾಡಿ ಈಗ ಹಾಸ್ಪಿಟಲ್ಗಳನ್ನು ಶುರು ಮಾಡಿದ್ದೀವಿ. ಬಿಜಿಎಸ್ ನಮ್ಮ ಎಎಚ್ ಅಂತ ಬಿ.ಜಿ. ನಗರದಲ್ಲಿ ಮುಂಚೆಯಿಂದ ಬಹಳ ವರ್ಷದಿಂದ ಇದೆ. ಇವಾಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಮಾಡಿ ನ್ಯೂರೋ ಸರ್ಜರಿ ಆಗಲಿ, ಪ್ಲಾಸ್ಟಿಕ್ ಸರ್ಜರಿ ಆಗಲಿ, ಕಾರ್ಡಿಯಾಲಜಿ ಆಗಲಿ and many very very sensitive surgeries, ಜೊತೆಗೆ ರೀನಲ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿ ಕಸಿ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಶುರು ಮಾಡಿ ಭಾಳಷ್ಟು 30-40% ಆನ್ ಇದನ್ನು ಜನಸಾಮಾನ್ಯರಿಗೆ ಮುಟ್ಟಬೇಕಾದ್ರೆ ನಿಮ್ಮ ಸಹಾಯನೂ ಬೇಕು ಅಂತ ನನ್ನ ನಂಬಿಕೆ.
ತಿಳಿಸಿದಂತೆ ಶೈಕ್ಷಣಿಕವಾಗಿ ಒಂದು ಆದಿಚುಂಚನಗಿರಿ ಸಂಸ್ಥೆಗಳು ಒಂದು ಶಿಕ್ಷಣದಲ್ಲಿ ಒಂದು ಕ್ರಾಂತಿಯನ್ನು ಮಾಡಿದೆ. ಹಾಗೆ ಅವ್ರು ಹೇಳಿದಾಗೆ ಅನ್ನ, ಅಕ್ಷರ ಮತ್ತು ಆರೋಗ್ಯ, ಇನ್ನು ಒಂಬತ್ತು ಬೇರೆ ಬೇರೆ ವಿಧಗಳು ಟೋಟಲ್ ಇದೆ. ಅದರಲ್ಲಿ ಇವು ಮೂರರ ಮುಖ್ಯ ತಗೊಂಡ್ರೆ ನೀವು ಆರೋಗ್ಯ, ಹೆಲ್ತ್ ಕೇರ್ ಸರ್ವಿಸ್ನಲ್ಲಿ ಇವತ್ತು ಒಂದು ವಿನೂತನವಾದಂತಹ ನಮ್ಮ ವಿಶ್ವವಿದ್ಯಾಲಯದ ಒಂದು ಹೊಸ ಒಂದು ಕ್ಯಾಂಪಸ್ಸನ್ನು ಬೆಂಗಳೂರು ನಗರೂರು ಅಂತಕ್ಕಂಥ ಜಾಗದಲ್ಲಿ ಮಾಡ್ತಾ ಇದ್ದೇವೆ. ಅದು ಸಹ ಬೆಂಗಳೂರಿಗೆ ಬಹಳ ಹತ್ತಿರದಲ್ಲಿರ್ತಕ್ಕಂತಹ ಜಾಗದಲ್ಲಿ. ಅಲ್ಲಿ ಈಗಾಗಲೇ ಹೇಳಿದ ಹಾಗೆ ನಮ್ಮ ಪಾರಂಪರಿಕವಾದಂತಹ ಏನು ಚಿಕಿತ್ಸೆಗಳಿದ್ದು, ಅದರ ಜೊತೆಗೆ ಮಾಡ್ರನ್ ಮೆಡಿಸಿನ್ ಏನಿದೆ, ಇವತ್ತಿನ ನಮ್ಮ ಭಾಳ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಲ್ವಾ, ತಮಗೆಲ್ಲ ಗೊತ್ತಿದೆ. ಇವತ್ತು ಒಂದು ಎಲ್ಲ ಹಂತದಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇವತ್ತು ಡಾಕ್ಟ್ರುಗಳು ವಿಶೇಷವಾಗಿ ಚಿಕಿತ್ಸೆಗಳನ್ನು ಕೊಡ್ತಾ ಇದ್ದಾರೆ. ಇವೆರಡನ್ನೂ ಇಂಟಿಗ್ರೇಟ್ ಮಾಡ್ತಕ್ಕಂತಹ ಒಂದು ಹೊಸ ಕ್ಯಾಂಪಸ್ಸನ್ನು ಇಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಅದು ಒಂದು ವಿನೂತನೆ ಅಂತ ನನ್ನ ಅಭಿಪ್ರಾಯ. ಅಂತಹ ಒಂದು ಕ್ಯಾಂಪಸ್ನ ಉದ್ಘಾಟನೆ ಜೂನ್ 20ರಂದು ವಿಶೇಷವಾಗಿ ಎಲ್ಲ ಸ್ಪಿರಿಚುವಲ್ ಲೀಡರ್ಸು, ರಾಜಕೀಯ ಮುಖಂಡರಿರ್ಬೋದು, ಸಾಮಾಜಿಕ ಮುಖಂಡರಿರ್ಬೋದು, ನಮ್ಮ ಶೈಕ್ಷಣಿಕ ಮುಖಂಡರುಗಳಿರ್ಬೋದು, ಇವರೆಲ್ಲರೂ ಇರ್ತಕ್ಕಂಥರ ಸಮ್ಮುಖದಲ್ಲಿ ಅದನ್ನು ಲೋಕಾರ್ಪಣೆ ಮಾಡ್ತಿದ್ದಾರೆ. ಈ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಅವರ ಪೂಜ್ಯ ಸ್ವಾಮೀಜಿಯವರ ಸಂಕಲ್ಪದಂತೆ ಸಾಮಾನ್ಯ ಜನರಿಗೆ ಅನುಕೂಲ ಆಗಬೇಕು ಈ ಹೆಲ್ತ್ ಕೇರ್ ಸರ್ವಿಸಸಲ್ಲಿ ಅಂತಕ್ಕಂಥದ್ದು ದೂರದೃಷ್ಟಿಯನ್ನು ಇಟ್ಕೊಂಡು ಅವರು ಅದನ್ನು ಅವತ್ತು ಲೋಕಾರ್ಪಣೆ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಈ ಪ್ರೆಸ್ ಮೀಟ್ ಮಾಡಿ ತಮ್ಮಗಳ ಮುಖಾಂತರ, ಮಾಧ್ಯಮದ ಮುಖಾಂತರ ಜನರಿಗೆ ಹೆಚ್ಚು, ಯಾಕೆಂತಂದರೆ ಎಲ್ರಿಗೂ ನಾವು ತಲುಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ನೀವುಗಳು ಅದರ ವಿಶೇಷವಾದಂತಹ ಅಂಬಾಸೆಡರ್ ಅಂತ ತಿಳಿದು ತಮ್ಮ ಮುಖಾಂತರ ಇದನ್ನೆಲ್ಲ ತಿಳಿಸ್ತಾ ಇದ್ದೇವೆ. Thank you.